ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದಿಷ್ಟು HP ಬ್ರ್ಯಾಂಡಲ್ಲಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳಿರುವಂಥದ್ದು. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಇರತಕ್ಕಂಥ, ಡ್ಯೂರಾಬಿಲಿಟಿ ಬರ್ತಕ್ಕಂಥ, ವಿಂಡೋಸ್ 11 ಸಪೋರ್ಟ್ ಆಗ್ತಕ್ಕಂಥ second hand laptop ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, Davanagere ದುತಿ ಇನ್ಫೋಟೆಕ್ ಕಡೆಯಿಂದ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಲ್ಯಾಪ್ಟಾಪ್ ಸಿಗಲ್ಲ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, HP ProBook 430 G7 model. So i5 10th generation ಒಂದಿಗೆ ಬರ್ತಾ ಇದೆ. ವಿಂಡೋಸ್ 11 ಸಪೋರ್ಟ್ ಆಗುತ್ತೆ. 16 GB RAM ಇದೆ, 256 GB SSD ಸಹಿತ ಬರ್ತಾ ಇರುವಂಥದ್ದು. ನಿಮ್ಮ ಎಲ್ಲ ಕೆಲಸಗಳು ಈ ಲ್ಯಾಪ್ಟಾಪಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಈ ಸಾರಿ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿಸ್ತಾ ಇದ್ದೀರಾ ಅಂತಂದರೆ day to day usage, multi tasking, coding ಮಾಡೋಕ್ಕೆ, ಆಮೇಲೆ ನಿಮ್ಮ ಆಫೀಸ್ ವರ್ಕ್ಗಳಿಗೆ, ಬಿಲ್ಲಿಂಗ್ ತೆಗೆಯೋಕ್ಕೆ, ನಿಮ್ಮದು ಜೆರಾಕ್ಸ್ ಸೆಂಟರ್ ಇದೆ, ಆಮೇಲೆ CSC centre ಇದೆ, ಗ್ರಾಮನ್ ಇದೆ, ಎಲ್ಲ ಕೆಲಸಗಳಿಗೆ ಸೂಪರಾಗಿ ಯೂಸ್ಫುಲ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಏನು ಬೆಲೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬರೀ 22,500 ರೂಪಾಯಿಗೆ ವಿತ್ ಅಡಾಪ್ಟರ್ ಒಂದಿಗೆ, ಒರಿಜಿನಲ್ ಅಡಾಪ್ಟರ್ ಒಂದಿಗೆ ಬರ್ತಾ ಇರುವಂಥದ್ದು. ಆಮೇಲೆ ನೀಡ್ಸ್ ಆಫ್ ಪಬ್ಲಿಕ್ನ ಎರಡು ಲಕ್ಕಿ ವ್ಯೂವರ್ಸ್ಗೆ ನೋಡ್ತಾ ಇದ್ರ ಜಿಬ್ರಾನಿಕ್ಸ್ ಜೆಬ್ ವಾರ್ ಅಂತ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಗೇಮಿಂಗ್ ಕಾಂಬೋ ಕೀಬೋರ್ಡ್ ಮತ್ತು ಮೌಸ್ ಗಿವ್ ಅವೇ ಸಿಗ್ತಾ ಇದೆ. ಸೊ ಪ್ರತಿಯೊಬ್ಬರು ಈ ಗಿವದಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು, ಆಮೇಲೆ ಲ್ಯಾಪ್ಟಾಪ್ನ ಒಂದು ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, Davanagere ದುತಿ ಇನ್ಫೋಟೆಕ್ ಕಡೆಯಿಂದ ಸ್ಟೂಡೆಂಟ್ಗಳಿಗೆ ಒಂದು ಒಳ್ಳೆ ಆಫರ್ ಸಿಗ್ತಾ ಇರುವಂಥದ್ದು. ನೀವೇನಾದರೂ ನೀಡ್ಸ್ ಆಫ್ ಪಬ್ಲಿಕ್ನ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಂಡು ಬಂದ್ರಿ ಅಂತಂದ್ರೆ ಎಕ್ಸ್ಟ್ರಾ ಅಡಿಷನಲ್ ಆಗಿ ₹500 ಡಿಸ್ಕೌಂಟ್ ಸಹಿತ ಈ ಒಂದು ಲ್ಯಾಪ್ಟಾಪ್ ಮೇಲೆ ನೀವು ಸಿಗ್ತಾ ಇರುವಂಥದ್ದು. ಆಮೇಲೆ ನಮ್ಮ ಚಾನಲ್ ಎರಡು ಜನ ಲಕ್ಕಿ ವ್ಯೂವರ್ಸ್ಗೆ ನೋಡ್ತಾ ಇರೋ ಸೂಪರ್ ಆಗಿರ್ತಕ್ಕಂಥ ಎರಡು ಗೇಮಿಂಗ್ ಕಾಂಬೋ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ, ಗಿವ್ ಆಗಿ ಸಿಗ್ತಾ ಇದೆ. ಯಾವ ರೀತಿ ಒಂದು ಗಿವ್ದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡೋದಾದ್ರೆ ಈ ವಿಡಿಯೋನ ನೀವು ಕಂಪಲ್ಸರಿ ಲೈಕ್ ಮಾಡಬೇಕಾಗುತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ನೀವು ಶೇರ್ ಮಾಡಬೇಕಾಗತ್ತೆ. ಆಮೇಲೆ ಈ ಒಂದು ಲ್ಯಾಪ್ಟಾಪ್ಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಬೇಕಾಗತ್ತೆ. ಯಾವಾಗ ಈ ವಿಡಿಯೋಗೆ 1000 ಲೈಕ್ಸ್ ಹಿಟ್ ಆಗುತ್ತೋ ಅವಾಗ ನಾವು ಎರಡು ಲಕ್ಕಿ ಕಮೆಂಟ್ಸ್ನ ಚೂಸ್ ಮಾಡಿಬಿಟ್ಟು ಈ ಒಂದು ಗಿವನ್ನ ಅನೌನ್ಸ್ ಮಾಡ್ತೀವಿ. ಗಿವ್ ಅವೇನ ನಮ್ಮ ಟೆಲಿಗ್ರಾಂ ಚಾನಲ್ ಅನೌನ್ಸ್ ಮಾಡ್ತೀವಿ. ಟೆಲಿಗ್ರಾಮ್ ಚಾನಲ್ನ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಒಂದ್ಸರಿ ಚೆಕ್ ಮಾಡಿಕೊಂಡು ನೀವು ಸಹಿತ ಆರಾಮಾಗಿ ಜಾಯ್ನ್ ಆಗ್ಬೋದು. ಸೊ ಹಾಗಾದ್ರೆ ಬನ್ನಿ, ಲ್ಯಾಪ್ಟಾಪ್ನ ಒಂದು ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಸ್ಟಾಕ್ ಬಗ್ಗೆ ಹೇಳೋದಾದ್ರೆ ನನ್ನ ಹತ್ರ ಕೇವಲ 50 ಯೂನಿಟ್ಸ್ ಲ್ಯಾಪ್ಟಾಪ್ಗಳು ಮಾತ್ರ ಇರುವಂಥದ್ದು. ನಿಮಗೇನಾದರೂ ಕಡಿಮೆ ಬೆಲೆ ಒಂದು ಒಳ್ಳೆ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದಕ್ಕಿಂತ ಕಡಿಮೆ ಬೆಲೆಗೆ ನಿಮಗೆ i5 10 generation ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಲ್ಯಾಪ್ಟಾಪ್ನ ಆರ್ಡರ್ ಮಾಡ್ಕೊಳ್ಳಿ. ಸೊ ಆಮೇಲೆ ನೀವು 2 ದಿವಸ 3 ದಿವಸ ಬಿಟ್ಟು ಕಾಲ್ ಮಾಡಿದ್ರಿ ಅಂತಂದರೆ ಸ್ಟಾಕ್ ಇಲ್ಲ ಅಂತ ಹೇಳಕ್ಕೆ ನನಗೂ ಸಹಿತ ಬೇಜಾರಾಗುತ್ತೆ. ಲಾಸ್ಟ್ ಟೈಮ್ ತುಂಬ ಜನ ಒಂದು ಕಸ್ಟಮರ್ಸ್ಗೆ ಅದೇ ರೀತಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ನೋಡ್ತಾ ಇದ್ರೆ ಲ್ಯಾಪ್ಟಾಪ್ನ ಒಂದು ಕಂಡೀಷನ್ಸ್ ಬಗ್ಗೆ ಮಾತಾಡೋದಾದ್ರೆ ಕಂಪ್ಲೀಟ್ ನಿಮಗೆ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಈ ಲ್ಯಾಪ್ಟಾಪ್ ಸಿಗ್ತಾ ಇರುವಂಥದ್ದು. ಯಾವುದೇ ರೀತಿ ಒಂದು ನಿಮಗೆ ಇಶ್ಯೂಸ್ ಇಲ್ಲ. ಆಮೇಲೆ ನೋಡಿದ ತಕ್ಷಣನೇ ಒಂಥರ ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ನ ಫೀಲ್ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. 14 ಇಂಚಸ್ ಸೆಗ್ಮೆಂಟಲ್ಲಿ ಈ ಲ್ಯಾಪ್ಟಾಪ್ ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಕ್ಯಾರಿ ಮಾಡ್ತೀರಾ ಅಂತಂದರೆ ಅಥವಾ ಆಫೀಸಿಗೆ ತೊಗೊಂಡು ಹೋಗ್ತೀರಾ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ಕಂಪ್ಲೀಟ್ ಆಗಿ ಒಂದು ಸ್ಲಿಮ್ ಇರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಸಿಲ್ವರ್ ಕಲರ್ನಲ್ಲಿ ಬರ್ತಾ ಇದೆ.
ಸೊ HP ಬ್ರ್ಯಾಂಡಲ್ಲಿ ಒಂದು ಪ್ರೋಬುಕ್ ಸೀರೀಸ್ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಡ್ಯೂರಾಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ ನಿಮ್ಗೆ ಯಾವುದೇ ರೀತಿ ಲ್ಯಾಗ್ ಆಗೋದಾಗಿರ್ಬೋದು ಅಥವಾ ಸ್ಲೋ ಆಗಿದೆ, ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ಈಸಿಯಾಗಿ ತುಂಬ ಪಟ್ಪಟ್ ಅಂತ ಇದು ಎಲ್ಲ ಒಂದು ಸಾಫ್ಟ್ವೇರ್ಗಳು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಲ್ಯಾಪ್ಟಾಪ್ನ ಕಾನ್ಫಿಗರೇಷನ್ ಬಗ್ಗೆ ಮಾತಾಡಿದ್ರೆ i5 10 generation laptop ಬರ್ತಾ ಇರುವಂಥದ್ದು. 4 ಕೋರ್ಸ್ ಮತ್ತು 8 ಥ್ರೆಡ್ಸ್ ಇರತಕ್ಕಂಥ ಪ್ರೊಸೆಸರ್ ಇದು. ಇನ್ ಕೇಸ್ ನೀವೇನಾದರೂ day to day usage, multi tasking ಕೆಲಸಗಳನ್ನು ಮಾಡ್ತೀರಾ ಅಂದರೆ, ಕೋಡಿಂಗ್ ಮಾಡ್ತೀರಾ ಅಂತಂದರೆ, ನಿಮ್ಮೊಂದು ಆಫೀಸ್ ಬಿಲ್ಲಿಂಗ್ ತೆಗೆಯೋಕ್ಕೆ, ಎಲ್ಲ ಕೆಲಸಗಳಿಗೆ, CSC ಕೇಂದ್ರಗಳ ವರ್ಕ್ಗಳಿಗೆ, ಗ್ರಾಮೀಣ ಕೇಂದ್ರಗಳ ವರ್ಕ್ಗಳಿಗೆ, ಅಪ್ಲಿಕೇಶನ್ ಹಾಕೋಕ್ಕೆ, ಟ್ರೇಡಿಂಗ್ ಮಾಡೋಕ್ಕೆ ಎಲ್ಲದಕ್ಕೂ ಸೂಪರಾಗಿ ವರ್ಕ್ ಆಗುತ್ತೆ. 4.2 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ವಿಶೇಷವಾಗಿ 16 GB DDR4 RAM ಇರೋದ್ರಿಂದ ನೀವು ಹೆವಿ ಯೂಸೇಜ್ ಮಾಡ್ತೀರಾ ಅಂದ್ರೆ ಸಹಿತ ನಿಮಗೆ ಯಾವುದೇ ರೀತಿ ಲ್ಯಾಗ್ಸ್ ಆಗಲ್ಲ, ಆರಾಮಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. 256 GB SSD ಸಹಿತ ಒಂದು ಲ್ಯಾಪ್ಟಾಪ್ನಿಗೆ ಬರ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಒಂದು ಸೂಪರ್ ಆಗಿರ್ತಕ್ಕಂಥ ಕಂಡೀಷನ್ ಒಂದಿಗೆ ಒಂದು ಒಳ್ಳೆ ಕಾನ್ಫಿಗರೇಷನ್ ಲ್ಯಾಪ್ಟಾಪ್ ಬರ್ತಾ ಇದೆ. ಇನ್ನು ಲ್ಯಾಪ್ಟಾಪ್ನ ಪೋರ್ಟ್ಸ್ ಬಗ್ಗೆ ನೀವು ಖಂಡಿತವಾಗ್ಲೂ ತಿಳ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರ ಲ್ಯಾಪ್ಟಾಪ್ನ ಎಡಗಡೆ ಭಾಗದಲ್ಲಿ ಇಲ್ಲಿ USB ಪೋರ್ಟ್ನ ಕೊಟ್ಟಿರುವಂಥದ್ದು, ಆಮೇಲೆ SD card ಹಾಕಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ, ಟೈಪ್ C ಪೋರ್ಟ್ನೊಂದಿಗೆ ಬರ್ತಾ ಇರುವಂಥದ್ದು. ವಿಶೇಷವಾಗಿ ಲ್ಯಾನ್ ಕೇಬಲ್ ಕನೆಕ್ಷನ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ, ಒಂದು HDMI option ಕೊಟ್ಟಿರುವಂಥದ್ದು, ಆಮೇಲೆ USB ಪೋರ್ಟ್ನ ಕೊಟ್ಟಿದ್ದಾರೆ ಮತ್ತು ಹೆಡ್ಫೋನ್ ಹಾಕೋಕ್ಕೆ ಇಲ್ಲಿ 3.5 ಆಡಿಯೋ ಜಾಕ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಒಂದು ಸೂಪರ್ ಆಗಿರ್ತಕ್ಕಂಥ ಸ್ಲಿಮ್ ಕಂಡೀಷನ್ ಒಂದಿಗೆ ಸ್ಲಿಮ್ ಇರತಕ್ಕಂಥ ಲ್ಯಾಪ್ಟಾಪ್ ನಿಮಗೆ ಬರ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಆರಾಮಾಗಿ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಲ್ಯಾಪ್ಟಾಪ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡಿದ್ರೆ ಸ್ಕ್ರೀನಲ್ಲಿ ಕಾಣತಕ್ಕಂಥ ನಂಬರ್ಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಇಲ್ಲ ನಮ್ಮ ವೆಬ್ಸೈಟ್ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. mypcmaker.com ಅಂತ ನಮ್ಮ ವೆಬ್ಸೈಟ್ ಇದೆ. ಬಟ್ ವೆಬ್ಸೈಟಲ್ಲಿ ನಿಮಗೆ ಒಂದು 500 ರುಪೀಸ್ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಇರುತ್ತೆ. ಆಮೇಲೆ ಅಲ್ಲಿ ನಿಮಗೆ ಮುಖ್ಯವಾಗಿ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ಸಿಗುತ್ತೆ, EMI option ಸಿಗುತ್ತೆ, ಕ್ರೆಡಿಟ್ ಕಾರ್ಡ್ ಮೂಲಕ ಪರ್ಚೇಸ್ ಮಾಡ್ಬೋದು, ಡೆಬಿಟ್ ಕಾರ್ಡ್ ಮೂಲಕ ಪರ್ಚೇಸ್ ಮಾಡ್ಬೋದು. ಸೊ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ಸಿಗುತ್ತೆ ಮತ್ತು ಗೇಟ್ವೇ ಚಾರ್ಜಸ್ ಇರೋದ್ರಿಂದ 500 ರೂಪಾಯಿ ನಿಮಗೆ ಅಲ್ಲಿ ಪ್ರೈಸ್ ಜಾಸ್ತಿ ಆಗುತ್ತೆ. ನೇರವಾಗಿ ನೀವು ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ ಅಥವಾ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ನಾನು ಇವಾಗ ಏನು ಪ್ರೈಸ್ ಹೇಳಿದ್ದೀನಲ್ಲ ಅದೇ ಪ್ರೈಸಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನಿಮಗೆ ನೆನಪಿರಲಿ, ಇನ್ ಕೇಸ್ ಶಿಪ್ಮೆಂಟ್ ಮಾಡಬೇಕು ಅಂತಂದರೆ 500 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಸಹಿತ ಇರುತ್ತೆ. ತುಂಬ ಕಡಿಮೆ ಬೆಲೆಗೆ ನಾವು ಕೊಡ್ತಾ ಇರೋದ್ರಿಂದ ಶಿಪ್ಪಿಂಗ್ ಚಾರ್ಜ್ನಲ್ಲಿ ತಗೋತಾ ಇದ್ದೀವಿ. ಸೊ ಇನ್ ಕೇಸ್ ನೀವೇನಾದರೂ ಕಡಿಮೆ ಬೆಲೆಗೆ ಒಂದು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಅತಿ ಕಡಿಮೆ ಬೆಲೆಗೆ ಮತ್ತು ಕಡಿಮೆ ಯೂನಿಟ್ಸ್ ನಮ್ಮಲ್ಲಿ ಅವೈಲೇಬಲ್ ಇರುವಂಥದ್ದು. ಈ ಕೂಡಲೇ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಗೊಂಡು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.